ಜೈ ಶ್ರೀರಾಮ್. ತಮಗೆಲ್ಲರಿಗೂ ಹದಿನಾರನೇ ದಿನದ ರಾಮರಕ್ಷಾ ಸ್ತೋತ್ರದ ತರಗತಿಗೆ ಸುಸ್ವಾಗತ. ಇಂದು ನಾವು ಹದಿನಾಲ್ಕನೇ ಶ್ಲೋಕ ಕಲಿಯಬೇಕಿದೆ. ಅದಕ್ಕೂ ಮೊದಲು ಹದಿಮೂರನೇ ಶ್ಲೋಕ ಒಂದ್ಸಾರಿ ಕೇಳೋಣ. ಜಗಜ್ಜೈತ್ರೈಕ ಮಂತ್ರೇಣ ರಾಮನಾಮ್ನಾಭಿರಕ್ಷಿತಂ ಯಃ ಕಂಠೇ ಧಾರಯೇತ್ತಸ್ಯ ಕರಸ್ಥಾ ಸರ್ವಸಿದ್ಧಯಃ. ಹದಿನಾಲ್ಕು. ವಜ್ರಪಂಜರ ನಾಮೇದಂ ಯೋ ರಾಮ ಕವಚಂ ಸ್ಮರೇತ್ ಅವ್ಯಾಹತಾಜ್ಞಃ ಸರ್ವತ್ರ ಲಭತೆ ಜಯಮಂಗಲಂ. ತುಂಬಾ ಸರಳ. ವಜ್ರ ವ ವ ಮೇಲೆ ಆಘಾತ, ಜದ ಆಘಾತ ಕೊಟ್ಟು ವ ಜಿರ ಬದಲಿಗೆ ವಜ್ರ ಪಂಜರ, ಪ ಮುಂದಿನ ಅನುಸ್ವಾರ ಅರ್ಧ ಞ, ಪಂಜರ ನಾಮೇದಂ, ನಾ ಮತ್ತು ಮೇ ದೀರ್ಘ, ದಂ ನಾಮೇದಂ ವಜ್ರ ಪಂಜರ ನಾಮೇದಂ ಯೋ ರಾಮ, ಯೋ ದೀರ್ಘ, ರಾ ಕೂಡ ದೀರ್ಘ ಪದ, ಹೀಗಾಗಿ ಯೋ ರಾಮ ಕವಚಂ ಸ್ಮರೇತ್, ಕವಚಂ ಸ್ಮರೇತ್. ಮೂರನೇ ಚರಣ ಅವ್ಯಾಹತಾಜ್ಞಸ್, ಅವ್ಯ ಅ ವಾಕ್ಯ ಯ ಇದೆ, ಹೀಗಾಗಿ ಅ ಮೇಲೆ ಆಘಾತ, ಹ ತಾಜ್ಞ ಅಲ್ಲಿಯ ವಿಸರ್ಗ ಅರ್ಧ ಸದಂತೆ, ಅವ್ಯಾಹತಾಜ್ಞಸ್ ಈ ತರ ಅವ್ಯಾಹತಾಜ್ಞ ಸರ್ವತ್ರ, ಸ ವ ಮುಂದೆ ಅರ್ಕಾರ ಒತ್ತಿದೆ, ಹೀಗಾಗಿ ಸರ್ವ ಹಿಂದಿನ ಶ್ಲೋಕದಲ್ಲೂ ಕೇಳಿದ್ದೇವೆ, ಸರ್ವ ಸರ್ವತ್ರ ಇಲ್ಲಿ ತಕ್ಕೆ ರ ಇರುವುದರಿಂದ ವ ಮೇಲೂ ಕೂಡ ತದ ಆಘಾತ ಕೊಟ್ಟು ಹೇಳಬೇಕು, ಸರ್ವತ್ರ ಈ ತರ ಅವ್ಯಾಹತಾಜ್ಞ ಸರ್ವತ್ರ. ಕೊನೆಯ ಚರಣ ಲಭತೆ, ಲಭತೆ ಅಲ್ಲ, ಲಭ ಮಹಾಪ್ರಾಣದ ಭ ತೇ ದೀರ್ಘ, ಲಭತೆ ಜಯ ಮಂಗಲಂ, ಜಯ ಮಂಗಲಂ, ಲಭತೆ ಜಯ ಮಂಗಲಂ. ವಜ್ರಪಂಜರ ನಾಮೇದಂ ಯೋ ರಾಮ ಕವಚಂ ಸ್ಮರೇತ್ ಅವ್ಯಾಹತಾಜ್ಞ ಸರ್ವತ್ರ ಲಭತೆ ಜಯ ಮಂಗಲಂ. ಜೈ ಶ್ರೀರಾಮ್. ಇವತ್ತಿನ ತರಗತಿ ಮುಗೀತು. ನಾಳೆ ಮುಂದಿನ ಶ್ಲೋಕದೊಂದಿಗೆ ಸಿಗೋಣ. ಜೈ ಶ್ರೀರಾಮ್.